ಇಂದು kalburgi ನಗರದ ಹೃದಯ ಭಾಗದಲ್ಲಿರುವ ಸಿದ್ದಿ ಭಾಷಾ ದರ್ಗಾ ಮುಂಭಾಗದಲ್ಲಿ ಮತ್ತು ದರ್ಗಾದ ಹಿಂದಿನ ಭಾಗದಲ್ಲಿ ದರ್ಗಾಕ್ಕೆ ಬರುವಂತಹ ಭಕ್ತಾದಿಗಳಿಗೆ ತೊಂದರೆಯಾಗುತ್ತಿದ್ದು, ಅದನ್ನು ಸ್ಥಳೀಯ ಕಾರ್ಪೊರೇಟರ್ ವಿಶಾಲ್ ದರ್ಗಿಯವರು ಗಮನಿಸಿ ತಕ್ಷಣವೇ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಹಾಗೂ ಖಾಜಾ ಬಂದಾ ನವಾಜ್ ಆಸ್ಪತ್ರೆಗೆ ಬರುವಂತಹ ರೋಗಿಗಳಿಗೆ ಮತ್ತು ವಾಹನಗಳು ಸಂಚಾರ ಮಾಡುವುದಕ್ಕೆ ಅನುಕೂಲವಾಗುವಂತೆ ರಸ್ತೆಯನ್ನು ಮಾಜಿ ಶಾಸಕ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್ ಉದ್ಘಾಟಿಸಿ ನಂತರ ಸಿದ್ದಿ ಭಾಷಾ ದರ್ಗಾದಲ್ಲಿ ದರ್ಶನವನ್ನು ಪಡೆದು ಈ ರಸ್ತೆಯ ಕುರಿತಾಗಿ ಮಾಧ್ಯಮದೊಂದಿಗೆ ಮಾತನಾಡಿದರು.
ಭಾಗದಲ್ಲಿರುವಂಥ ನಮ್ಮ ಆರ್ಚಿಡ್ ಮಾಲ್ ಮತ್ತು ಅದರ ಜೊತೆಯಲ್ಲಿ ಸಿದ್ದಿ ಪಾಷಾ ದರ್ಗಾ ಕೂಡುವಂತ ಒಂದೇನು ರಸ್ತೆ ಇತ್ತು. ನಮ್ಮ ಹಿಂದಿನ ಮೇಯರ್ ಆಗಿರುವಂತ ನಮ್ಮ ಕಾರ್ಪೊರೇಟರ್ ಆಗಿರುವಂತ ವಿಶಾಲ್ ದರ್ಗಿಯವರು ಅವರ ಒಂದು ಅನುದಾನದ ಅಡಿಯಲ್ಲಿ ಇವತ್ತು ಇಲ್ಲಿ ರಸ್ತೆಯನ್ನ ಬಹಳ ದಿವಸದಿಂದ ಜನರಿಗೂ ಕೂಡ ಇದನ್ನ ಬೇಡಿಕೆ ಇತ್ತು. ಇದನ್ನ ಇವತ್ತು ಈ ರಸ್ತೆಯನ್ನ ಪ್ರಾರಂಭ ಆಗಿರುವಂತದ್ದು. ನಮ್ಮ ದರ್ಗಾದ ಸಾಹೇಬ್ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನನಗೆ ಅವರು ಕರೆದಿದ್ರು. ನನಗೆ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ದಕ್ಕೂ ಕೂಡ ನಮ್ಮ ದರ್ಗಾ ಸಿದ್ದಿ ಪಾಷಾ ದರ್ಗಾ ಸಾಹೇಬ್ ಅವರಿಗೆ ಮತ್ತು ಇಲ್ಲಿನ ಈ ಬಡಾವಣೆಯ ಎಲ್ಲ ಜನರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಮ್ಮ ಕಾರ್ಪೊರೇಟರ್ ಒಂದು ಅನುದಾನದ ಅಡಿಯಲ್ಲಿ ಇವತ್ತು ಈ ಕಾಮಗಾರಿಯನ್ನ ಪ್ರಾರಂಭ ಆಗಿದೆ. ನಮ್ಮ ಕಾಂಟ್ರಾಕ್ಟರ್ ನಮ್ಮ ಮೇಯರ್ ಅವರ ಈಗಿರುವಂತ ಮೇಯರ್ ಅವರ ಹಳೆಯಂದರು ಇವತ್ತು ಈ ಕಾಮಗಾರಿಯ ಟೆಂಡರ್ ಅನ್ನ ತಗೊಂಡಿದ್ದಾರೆ. ನಾನು ಒಳ್ಳೆಯ ಒಂದು ಗುಣಮಟ್ಟದ ಕಾಮಗಾರಿಯನ್ನ ಇವತ್ತಿನ ದಿವಸ ಅವರು ಮಾಡ್ತಾರೆ ಅಂತನ್ನುವ ವಿಶ್ವಾಸ ಇದೆ. ಹೀಗಾಗಿ KBN ಆಸ್ಪತ್ರೆಗೆ ಬರುವಂತ ಜನರಿಗೂ ಕೂಡ ಈ ಒಂದು ರಸ್ತೆಯಿಂದ ಬಹಳಷ್ಟು ಅನುಕೂಲ ಆಗುತ್ತೆ. ಹೀಗಾಗಿ ಬಹಳ ಮುಖ್ಯವಾಗಿರುವಂತಹ ರಸ್ತೆಯನ್ನ ಇವತ್ತು ಪ್ರಾರಂಭ ಆಗಿರುವಂತದ್ದು. ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. Thank you.
Mall ಎದುರುಗಡೆ ಇರುವಂತ ಸಿದ್ದಿ ಭಾಷಾ ದರ್ಗಾ ಒಂದು ಬಹಳ ದಿವಸದಿಂದ ಒಂದು 15-20 ವರ್ಷದಿಂದ ಬೇಡಿಕೆ ಇತ್ತು. ಸಾಕಷ್ಟು ಸುಮಾರು ಜನರು ಭಕ್ತಾದಿಗಳು ಬರ್ತಾ ಇದ್ರು. ಅದರಂತೆ KBN hospital ಅದ, ಭಾಳ ಎಮರ್ಜೆನ್ಸಿ ಇರುತ್ತೆ ಯಾವಾಗಲೂ. ಈ ರೋಡ್ ಭಾಳ ಹದಗೆಟ್ಟಿತ್ತು 15-20 ವರ್ಷದಿಂದ ಹೇಳ್ಕೊತಾನೆ ಬಂದಿದ್ರು. ಅದು ಈ ನಮ್ಮ ಕಾರ್ಪೊರೇಷನ್ ಅನುದಾನದಲ್ಲಿ, SFC ಅನುದಾನದಲ್ಲಿ ಇಟ್ಟಿರುವಂಥ ಹಣದಲ್ಲಿ ಇಟ್ಟು ದರ್ಗಾ ಸಾಹೇಬರು ಮತ್ತು ನಮ್ಮ ಈ ಓಣಿ ಎಲ್ಲ ಬಡಾವಣೆ ಎಲ್ಲರೂ ಸಾಹೇಬ್ರಿಗೆ ಕರಿಬೇಕಂತ ಹೇಳಿ ಎಲ್ಲರೂ ಹೇಳಿದ ತಕ್ಷಣ ನಾನು ಸಾಹೇಬ್ರಿಗೆ ಹೇಳಿದೆ, ಸರ್ ನಾಳೆ ತಾವು ಎಲ್ಲರೂ ಬರ್ಬೇಕು ದಯವಿಟ್ಟು ಅಂತ ಹೇಳ್ದೆ. ಸಾಹೇಬ್ರು ಬಂದು ಅವ್ರ ಕೈಲಿ ಇವತ್ತು ಪೂಜೆ ಮಾಡಿದ್ದಾರೆ. ನಮಗೆ ಭಾಳ ಹೆಮ್ಮೆ ಆಗ್ತಾದೆ, ನಮ್ಗೆ ಭಾಳ ಖುಷಿ ಆಗ್ತದೆ.
ಈ ಸಂದರ್ಭದಲ್ಲಿ ಸಿದ್ದಿ ಭಾಷಾ ದರ್ಗಾದ ಸಮಿತಿಯ ಸದಸ್ಯರುಗಳು ಮತ್ತು ಸ್ಥಳೀಯ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರು ಹಾಗೂ ಸದಸ್ಯ ವಿಶಾಲ್ ದರ್ಗಿ, ಮಹದೇವ್ ಬೆಳಂಗಿ, ಶ್ರೀನಿವಾಸ್ ದೇಸಾಯಿ, ರಾಜು ದೇವದುರ್ಗ ಹಾಗೂ ಇತರರು ಉಪಸ್ಥಿತರಿದ್ದರು.